ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ಭಾನುವಾರ, ಹಾಗಾಗಿ ಇವತ್ತು ನಾವು ಒಂದು ಚಿಕ್ಕ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥದ್ದು. ನೋಡಿ, ಬೆಳಗ್ಗೆನೆ ವಾತಾವರಣ ಹೇಗಿದೆ ಅಂತ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಮೊದಲಿಗೆ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ, ಬಂದ್ವೇ ಬಿಟ್ವಿ ನಾವು ನೋಡ್ತಕ್ಕಂತಹ ಜಾಗಕ್ಕೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ವಿಶ್ವವಿಖ್ಯಾತಿಯನ್ನು ಹೊಂದಿರತಕ್ಕಂಥ ಜೋಗ ಜಲಪಾತವ ನೋಡಲಿಕ್ಕೆ ಬಂದಿರತಕ್ಕಂತಹದ್ದು ಇವತ್ತು. ನಾವು ಇದೇ ಮೊದಲ ಬಾರಿಗೆ ನೋಡ್ತಕ್ಕಂಥ ಒಂದು ವಿಶ್ವವಿಖ್ಯಾತಿ ಜಲಪಾತವನ್ನು ಇದೇ ಮೊದಲ ಬಾರಿಗೆ ನೋಡಲಿಕ್ಕೆ ಬರ್ತಕ್ಕಂಥದ್ದು. ಸುತ್ತಮುತ್ತ ತುಂಬ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು. ಹಾಗೆ ಮಲೆನಾಡಿನ ಭಾಗದಲ್ಲಿ ಹಸಿರಿಗೇನು ಬರ, ತುಂಬ ಸೊಗಸಾಗಿರ್ತಕ್ಕಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆಗಾಲ ಅಲ್ವಾ ಇವಾಗಿನ ಕಾಲ, ಜೂನ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಲಿಕ್ಕೆ ತುಂಬ ಸೂಕ್ತ ಸಮಯ ಅಂತಲೇ ಹೇಳ್ಬೋದು ಈ ಜೋಗ ಜಲಪಾತವನ್ನು. ನೋಡಿ, ಎಷ್ಟಾಗ ಕಣ್ಣು ಆದ್ರೂ ಅತ್ತಾಗ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು. ಎಷ್ಟು ನೋಡಿದರೂ ನೋಡಬೇಕು ಅನ್ನೋ ಒಂದು ಸುಂದರ ತಾಣ ಅಂದರೆ, ಪ್ರವಾಸಿಗ ತಾಣ ಅಂದರೆ ತಪ್ಪಾಗಲಾರ್ದು. ತುಂಬ ಸೊಗಸಾಗಿರ್ತಕ್ಕಂಥ ಜಾಗ ಅಂತಲೇ ಹೇಳ್ಬೋದು. ಈ ಟೂರಿಸಂ ಪ್ಲೇಸಸ್ಸು ಶಿವಮೊಗ್ಗ ಜಿಲ್ಲೆಯಲ್ಲಿ ತುಂಬ ಸಿಗ್ತವೆ. ಟೈಮ್ ಇರಬೇಕು ನೋಡಲಿಕ್ಕೆ ಅಷ್ಟೆ. ನೋಡಿ ಎಷ್ಟು ಸೊಗಸಾಗಿ ಕಾಣಿಸ್ತಾ ಇದೆ. ಈ ಒಂದು ಜೋಗ ಜಲಪಾತವು ಶರಾವತಿ ನೀರಿನಿಂದ ಕೂಡಿರ್ತಕ್ಕಂಥದ್ದು. ಹಾಗೆ ಈ ಜೋಗ ಜಲಪಾತವು ಭಾರತದ ಎರಡನೇ ಅತಿ ಉದ್ದ ಜಲಪಾತ ಅಂತಲೇ ಹೇಳ್ಬೋದು. ಸುಮಾರು 830 ಅಡಿ ಎತ್ತರದಿಂದ ಕಾಣ್ತಕ್ಕಂಥದ್ದು. ನಾಲ್ಕು ಹೆಸರಿನಿಂದ ಕೂಡಿರ್ತಕ್ಕಂಥ ಜಲಪಾತ ರಾಜ ರಾಣಿ ರೋರ ರಾಕೆಟ್ ಎಷ್ಟು ಅದ್ಭುತವಾಗಿದೆ ನೋಡಿ ಈ ಜಾಗ. ಹಾಗೆ ನಾವು ಮತ್ತೊಂದು ಟೆಂಪಲ್ ಬಳೆ ಪದ್ಮಾವತಿ ದೇವಸ್ಥಾನ. ಈ ಬಳೆ ಪದ್ಮಾವತಿ ದೇವಸ್ಥಾನವು ಮಲೆನಾಡಿನ ಶಕ್ತಿ ದೇವತೆ ಅಂದರೆ ತಪ್ಪಾಗಲ್ಲ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಸುಮಾರು 5 ದೇವರುಗಳ ದರ್ಶನ ಆಗುತ್ತೆ ಬಂದರೆ. ಒಳಗಡೆ ದೇವಿ ದರ್ಶನಕ್ಕೆ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ಇಲ್ಲೇ ಹೊರಗೆ ನಮಗೆ ಸಿಕ್ಕಂಥ ವಿಡಿಯೋವನ್ನು ಮಾಡಿರ್ತಕ್ಕಂಥದ್ದು. ಇದು ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ದೇವಿ ದರ್ಶನ ಹಾಗೆ ಮಾಡಿರ್ತಕ್ಕಂಥದ್ದು ವಿಡಿಯೋನ ನೋಡಿ.
ಮುಂದೆ ಬಂದರೆ ದೇವಿಯ ಮೂಲ ಸ್ಥಳದಲ್ಲಿ ಒಂದು ಕೆಂಪು ಕಲ್ಲಿನ ಗುಡ್ಡ ಇದೆ. ಆ ಒಂದು ಗುಡ್ಡ ಬೆಟ್ಟಗಳಲ್ಲಿ ಕಲ್ಲಿನ ಗೋಪುರವನ್ನು ಮಾಡ್ತಕ್ಕಂಥ ಒಂದು ನಿಯಮ ಪ್ರತಿಯೊಂದು ಭಕ್ತಾದಿಗಳು ಮಾಡಿ ಹೋಗಿರ್ತಕ್ಕಂಥದ್ದು. ಹಾಗೆ ನಾವು ಸಹ ಮತ್ತು ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಸಹ ಇತ್ತು. ಹಾಗಾಗಿ ಪ್ರಸಾದವನ್ನು ಸಹ ತಗೊಂಡ್ವಿ. ಮತ್ತು ಅಲ್ಲಿಂದ ಮುಂದೆ ಬಂದರೆ ಜೋಗ ಮತ್ತು ಬಳೆ ಪದ್ಮಾವತಿಯನ್ನು ನೋಡಿ ನಿಪ್ಲಿ ಫಾಲ್ಸ್, ಅದು ಸಹ ಒಂದು ಅದ್ಭುತ ತಾಣ. ಟೂರಿಸಮ್ ಪ್ಲೇಸಸ್ ಅಂದರೆ ತಪ್ಪಾಗಲ್ಲ. ಹಾಗೆ ನೋಡಲಿಕ್ಕೆ ಬಂದ್ವಿ. ಅಲ್ಲಿಂದ ಬಂದು ಈ ಒಂದು ನಿಪ್ಲಿ ಫಾಲ್ಸಿನ ವೀಕ್ಷಣೆ ಮಾಡಿ ಬಂದಿರ್ತಕ್ಕಂಥದ್ದು. ಎತ್ತ ನೋಡಿದರೂ ನೀರಿನ ಕಲರವ, ಅಲ್ಲಿ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನ್ನೋ ಒಂದು ತುಂಬ ಸುಂದರವಾಗಿರ್ತಕ್ಕಂಥ ಒಂದು ಪರಿಸರ, ತುಂಬ ಪರಿಸರದಿಂದ ಕೂಡಿರ್ತಕ್ಕಂಥ ವಾತಾವರಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.